ಸ್ನೇಹಿತರೆ, K S R T ಸಿಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಎಲ್ಲ ಪುರುಷರು ಮತ್ತು ಮಹಿಳೆಯರಿಗೆ ಇದು ನಿಜವಾಗ್ಲೂ ಕೂಡ ನೋಡಬೇಕಾಗಿರುವಂಥ ವಿಡಿಯೋ. ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೇರವಾಗಿ ವಿಡಿಯೋಗೆ ಹೋಗೋಣ. ರಾಜ್ಯದಲ್ಲಿ ತುಂಬ ಸದ್ದು ಮಾಡ್ತಾ ಇರೋವಂಥ ಒಂದು ಯೋಜನೆ ಅಂತ ಏನಾದರೂ ಇದ್ದರೆ ಅದು ನಿಜಕ್ಕೂ ಕೂಡ ಈ ಒಂದು ಶಕ್ತಿ ಯೋಜನೆ. ಮಹಿಳೆಯರು ಇದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತು. ಅದರಿಂದ ಎಲ್ಲ ಕಡೆ ಮಹಿಳೆಯ ಒಂದು ಮಹಿಳಾ ಪ್ರಯಾಣಿಕರಿರೋದ್ರಿಂದ ಏನು ಪುರುಷರಿಗೆ ಆಗಿರಲಿ ವಿದ್ಯಾರ್ಥಿಗಳಿಗಾಗಿರಲಿ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರತಿನಿತ್ಯ ಕೂಡ ಒಂದು ದಟ್ಟಣೆ, ಬಸ್ ದಟ್ಟಣೆ ಒಂದು ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಏನು ಡೈಲಿ ಒಬ್ಬ ಏನೋ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂಥ ನೌಕರರಿಗೆ ಮತ್ತು ಶಾಲಾ ಮಕ್ಕಳಿಗೆ ಒಂದು ತೀವ್ರವಾದ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಹಲವೆಡೆ ಈ ಒಂದು ಬಸ್ಗಳ ಕೊರತೆ ಹೆಚ್ಚಾಗಿದೆ. ಮೊದಲು ಅಂದರೆ ಬಸ್ ಇರ್ತಿತ್ತು, ಮಹಿಳೆಯರು ಯಾರೂ ಬರ್ತಾ ಇರಲಿಲ್ಲ, ಅದರಿಂದ ಆ ಬಸ್ಸಿಗೆ ಅಷ್ಟು ಜನ ಸರಿ ಹೊಂದ್ಬಿಡೋದು. ಆದರೆ ಇವಾಗ ಮಹಿಳೆಯರೆಲ್ಲ ಮನೇಲಿರೋಂಥ ಮಹಿಳೆಯರು ಬಸ್ಸಲ್ಲೇ ಇರೋದ್ರಿಂದ ಇದು ತುಂಬ ಸಮಸ್ಯೆಗಳಾಗ್ತಾ ಇದೆ ಅಂತೇಳಿ ಸರ್ಕಾರದವರು ಮತ್ತು ಸರ್ಕಾರದ ಒಂದು ರಿಪೋರ್ಟ್ ಕೂಡ ಬಂದಿದೆ. ಅದ್ರ ಜೊತೆ ಆ ಒಂದು ಜನಸಾಮಾನ್ಯರ ಒಂದು ಆಕ್ರೋಶವನ್ನು ಹಾಕ್ತಾ ಇದ್ದಾರೆ. ರೋಡಲ್ಲಿ ಬಸ್ಸಲ್ಲಿ ತುಂಬ ತಳ್ಳಾಟ ನೂಕಾಟ ಇರೋದ್ರಿಂದ ವಿದ್ಯಾರ್ಥಿಗಳು ಒಂದು ಏನು ಬಸ್ನ ಒಂದು ಫುಟ್ಬೋರ್ಡ್ ಅಂತ ಇರುತ್ತೆ, ಲಾಸ್ಟ್ ಸ್ಟೆಪ್ ಇರುತ್ತಲ್ಲ, ಅಲ್ಲಿ ನಿಂತ್ಕೊಂಡಿರ್ತಾರೆ. ಇದರಿಂದ ಒಂದು ಪೋಷಕರಿಗೆ ತುಂಬ ಭಯ ಅನ್ನೋದು ಮೂಡಿದೆ. ನಮ್ಮ ಮಕ್ಕಳು ಈ ಪರಿಸ್ಥಿತಿನಲ್ಲಿ ಒಂದು ಬಸ್ಸಲ್ಲಿ ಓಡಾಡ್ತಾ ಇದ್ದಾರಲ್ಲ, ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರಲ್ಲ ಅಂತ ಹೇಳಿ ಭಯ ಪಡ್ತಾ ಇದ್ದಾರೆ. ಹಾಗಾಗಿ ಒಂದು ಸಾರಿಗೆ ಸೌಲಭ್ಯದ ವಿರುದ್ಧ ಒಂದು ತೀವ್ರವಾಗಿ ಟೀಕೆನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮೇಲೂ ಕೂಡ ಟೀಕೆನ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮಗೆ ಬೇಕಿತ್ತಾ? ಒಂದು ಜನಸಾಮಾನ್ಯರಿಗೆ ಇಷ್ಟೊಂದು ಕಷ್ಟಗಳನ್ನ ಕೊಟ್ಟು ಫ್ರೀ ಯೋಜನೆಗಳನ್ನು ಮಾಡ್ತಾ ಇದ್ದೀರಲ್ಲ, ಇದೆಲ್ಲ ಬೇಕಿತ್ತಾ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಇನ್ನೂ ಕೂಡ ಒಂದು ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ. ಹೆಚ್ಚಿನ ಹೆಚ್ಚಿನದಾಗಿ ಎಷ್ಟು ತುಂಬ ಜನ ಏನು ಇರ್ತಾರೋ ಗ್ರಾಮ ಏನು ಸ್ತ ಸಾಮಾನ್ಯವಾಗಿ ಒಂದು ಬಸ್ ಸ್ಟಾಪ್ ಅಂತ ಇರಲ್ಲ, ಆದರೂ ಕೂಡ ತುಂಬ ಜನ ನಿಂತ್ಕೊಂಡಿರ್ತಾರೆ. ಅಲ್ಲಿ ಬಸ್ ಹತ್ತುವ ಸ್ಥಳದಲ್ಲಿ ಏನು ಬಸ್ಗಳನ್ನ ನಿಲ್ಸೋದಕ್ಕೆ ಬಿಡ್ತಿಲ್ಲ, ಅಲ್ಲಿ ನಿಲ್ಸೋದೇ ಇಲ್ಲ, ಇಷ್ಟು ಜನ ಇದ್ದಾರಲ್ಲ ಅಂತೇಳಿ ನಿಲ್ಲಿಸದೆ ಮುಂದೆ ಹೋಗ್ಬಿಡ್ತಾರೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಅದರಿಂದ ವಿದ್ಯಾರ್ಥಿಗಳೆಲ್ಲ ರಸ್ತೆಗಿಳಿದು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದರಿಂದ K S R T C ಒಂದು ವ್ಯವಸ್ಥಾಪಕರು ಮತ್ತು ನಿರ್ದೇಶಕರು ಎಲ್ಲರೂ ಕೂಡ ಒಂದು ಚರ್ಚೆ ಮಾಡಿದ್ದಾರೆ. ಏನು ಒಂದು ಜನಸಾಮಾನ್ಯರಿಗೆ ಅನುಕೂಲವಾಗಲಿ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ, ಜೊತೆಗೆ ಒಂದು ಪುರುಷರಿಗೂ ಕೂಡ ಅನುಕೂಲವಾಗಲಿ ಅಂತ ಹೇಳಿ ಐನೂರಕ್ಕೂ ಹೆಚ್ಚು ಹೊಸ ಬಸ್ಗಳನ್ನು ನಾವು ಬಿಡ್ತಾ ಇದ್ದೀವಿ. ಐನೂರಕ್ಕೂ ಹೆಚ್ಚು K S R T C ಹೊಸ ಕೆ ಎಸ್ ಆರ್ ಟಿ ಸಿಯನ್ನು ಬಿಡ್ತಾ ಇದ್ದೀವಿ. ಅದ್ರ ಜೊತೆಗೆ ನೀವು ನೀವು ಹೇಳ್ದಿರೋ ಹಾಗೆ ನೀವು ಎಲ್ಲಿ ತುಂಬ ಜನಸಂಪರ್ಕ, ಜನಗಳ ಸಂಖ್ಯೆ ಜಾಸ್ತಿ ಇರುತ್ತೋ ಅಂಥ ಜಾಗದಲ್ಲಿ ಬಸ್ಗಳ ಸ್ಟಾಪ್ಗಳನ್ನು ಕೂಡ ನಾವು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಕೂಡ ಎರಡು ಸಾವಿರ ಸಿಬ್ಬಂದಿಯನ್ನು ನಾವು ಸೇರಿಸ್ಕೊತಾ ಇದ್ದೀವಿ, ಐನೂರು ಬಸ್ಗಳನ್ನ ತಗೊತಾ ಇದ್ದೀವಿ. ಈ ವರ್ಷದಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಇನ್ನು ಮುಂದೆ. ಹಾಗಾಗಿ ಇದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇದಕ್ಕೆ ಅಗತ್ಯ ಸಿದ್ಧತೆಯನ್ನು ನಾವು ಮಾಡ್ಕೊತಾ ಇದ್ದೀವಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ನೀವ್ಯಾರು ಕೂಡ ಜನರಿಗೆ ಇದರಿಂದ ತೊಂದರೆ ಆಗೋದಿಲ್ಲ ಅಂತೇಳಿ ಅವರು ಹೇಳ್ತಿದ್ದಾರೆ. ಜೊತೆಗೆ ಇನ್ನೂ ಕೂಡ ಏನು ಮಹಿಳಾ ಸಿಬ್ಬಂದಿ ಸಿಬ್ಬಂದಿಯವರು ಒಂದು ಮಹಿಳಾ ಮಹಿಳೆಯರು ತುಂಬ ಬಸ್ನಲ್ಲಿ ಓಡಾಟ ಮಾಡ್ತಾ ಇರೋದ್ರಿಂದ ತುಂಬ ಕಡೆ ಒಂದು ಸರಗಳ್ಳಗಳಾಗ್ತಾ ಇದೆ, ಅವರು ಒಂದು ಪರ್ಸ್ ಕಳ್ಳತನ ಆಗ್ತಾ ಇದೆ. ಹಾಗೆ ಆಗ್ತಾ ಇರೋದ್ರಿಂದ ಒಡವೆಗಳನ್ನೆಲ್ಲ ಕಳ್ಳತನ ಆಗಿರೋದ್ರಿಂದ ಬಸ್ ಎಲ್ಲ ಬಸ್ಗಳಲ್ಲೂ ಕೂಡ ಒಂದು ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿಸ್ತೀವಿ ನಾವು ಅಂತೇಳಿ ಕೂಡ ಹೇಳಿದ್ದಾರೆ. ಏನೋ ಒಂದು ಈ ವ್ಯವಸ್ಥಾಪಕರು ಹೇಳಿದ್ದಾರೆ, ರಾಮಲಿಂಗಾರೆಡ್ಡಿಯವರು ಸಚಿವರು ಕೂಡ ಹೇಳಿದ್ದಾರೆ. ಮಹಿಳೆಯರ ಹಿತದೃಷ್ಟಿಯಾಗಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಹಾಕ್ತಿದ್ದೀವಿ, ಅವರಿಗೆ ಜಿ ಪಿ ಎಸ್ ಕಂಟ್ರೋಲ್ಮೆಂಟ್ ಕೂಡ ಇರುತ್ತೆ, ಇಂಥ ಬಸ್ಸು ಇದೇ ಜಾಗದಲ್ಲಿದೆ ಅಂತೇಳಿ ಇದೆ. ಅದ್ರ ಜೊತೆಗೆ ಅಲ್ಲಿಗೆ ನಾವು ವಿಮೆ ಕೂಡ ಕೊಡ್ತೀವಿ, ಏನಾದರೂ ಆಕ್ಸಿಡೆಂಟ್ ಆಯಿತು ಅಂತಂದರೆ ಹೊಸ ಹೊಸ ಫೆಸಿಲಿಟೀಸ್ಗಳನ್ನ ನಾವು ತರ್ತಾ ಇದ್ದೀವಿ ಅಂತ ಹೇಳಿ ಅವರು ಒಂದು ಸುದ್ದಿಗೋಷ್ಠಿಯಲ್ಲೂ ಕೂಡ ಮಾತನಾಡಿದ್ದಾರೆ, ಒಂದು ಪತ್ರಿಕೆ ಕೂಡ ಪ್ರಕಟಣೆಯನ್ನು ಕೂಡ ಮಾಡಿದ್ದಾರೆ. ಎಲ್ಲ ಮಹಿಳೆಯರಿಗೂ ಕೂಡ ಈ ಥರ ಮಾಡಿದ್ದೀವಿ ಅಂತೇಳಿ ಹೇಳ್ತಿದ್ದಾರೆ. ಹಾಗಾಗಿ ಜನರೆಲ್ಲರೂ ಕೂಡ ಇದನ್ನ ಬ ಇದನ್ನು ಸ್ವಲ್ಪ ನಾ ಒಂದು ಸ್ವಲ್ಪ ಜನ್ರಲಾಗಿ ತೊಗೊಬೇಕಾಗುತ್ತೆ. ಯಾಕಂದರೆ ಎಲ್ಲ ಕಡೆಯೂ ಕೂಡ ಒಂದೊಂದು ವೇರಿಯೇಷನ್ ಇರುತ್ತೆ. ಒಂದು ಕಡೆ ಇನ್ನೂ ಕೂಡ ಬಸ್ಗಳು ಬಿಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಇನ್ನೂ ಕೂಡ ಎರಡು ತಿಂಗಳು ಒಂದು ತಿಂಗಳೊಳಗೆ ಎಲ್ಲ ಕಡೆ ಬಸ್ಗಳನ್ನ ಬಿಟ್ಬಿಡ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತಲೂ ಕೂಡ ಅವರು ಹೇಳಿದ್ದಾರೆ. ನೋಡೋಣ ಇನ್ನೂ ಕೂಡ ಎಷ್ಟು ದಿನ ತಗೊಳುತ್ತೆ ಇಷ್ಟೊಂದು ದಟ್ಟಣೆಯಲ್ಲಿ ನಾವು ಇನ್ನೂ ಕೂಡ ಓಡಾಡೋದು, ಇಷ್ಟೊಂದು ಟ್ರಾಫಿಕಲ್ಲಿ ಇನ್ನೂ ಕೂಡ ಈ ಜಂಜಾಟ ಎಲ್ಲಿವರೆಗೂ ಹೋಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ನೋಡಿ ವೀಕ್ಷಕರೇ, ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you, ಧನ್ಯವಾದಗಳು.